ಅಣ್ಣ, ನಿಮ್ಮ ಪರಿಚಯ ಮಾಡಿಕೊಟ್ರಿ.
ನಮ್ದು ಶಿಕಾರಿಪುರ ಗಾಮ ಅಣ್ಣ.
ಹಾಂ.
ಕೌರವ ಅವ್ರು ಐತಲ್ಲ ಓನರು.
ಹಾಂ.
ಹಾ ಅಣ್ಣ.
ಗ್ರಾಮದ ಕೌರವ ಹೋರಿ ಮಾಲೀಕರು.
ಹಾ ಅಣ್ಣ, ಹೌದು.
ಈ ಹುಬ್ಬಳ್ಳಿ ಹುಲಿ ಹೋರಿನ ನೀವು ತಗೊಂಬಂದಿರ ತಗೊಂಬಂದಿರ ಅಥವಾ ಬೇರೆ ಕಡೆ ಇತ್ತ ಅದು?
ಅದು ಅವ್ರ ಹತ್ರ ನಾಲ್ಕು ವರ್ಷ ಇತ್ತು ಅಣ್ಣ.
ಎಲ್ಲಿ?
ಅದು ಹುಬ್ಳಿಯಲ್ಲೇ ಇತ್ತು, ಪ್ರಾಪರ್ ಸಿಟಿಯಲ್ಲೇ.
ಹಾಂ.
ಬಟ್ ಅವರಿಗೆ ಈ ವರ್ಷ ಸ್ವಲ್ಪ ರಿಸ್ಕ್ ಆಗಿ ಮಾರಕ್ ಹೊರಟಿದ್ರು ಬೇರೆಯವರಿಗೆ.
ಹ್ಮ್.
ಅವರು ಏನು ಅಲ್ಲ, ಅಣ್ಣನೇ ಆಗ್ಬೇಕು.
ಹ್ಮ್.
ಹಾ ಅಣ್ಣ, ಅದಕ್ಕೆ ಮತ್ತೇನ್ ಬೇರೆಯವ್ರಿಗೆ ಕೊಡ್ತೀರಿ ಅಂದು ನಾವೇ ತಗೊಬಂದ್ವಿ ಅಣ್ಣ, ನಾವೇ ವ್ಯಾಪಾರ ಮಾಡ್ಕೊಂಡು.
ಈಗ ಹುಬ್ಳಿ ಹುಲಿ ಹುಲಿ ಹೋರಿನ ನಾವು ಸಾಕಷ್ಟು ಆ ಕಡೆ ನೋಡ್ತಾ ಇರ್ತೇವೆ.
ಹಾ ಹಾ ಅಣ್ಣ.
ಆ, ಅದು ಬಿಡಬೇಕಾದ್ರೆ ಸಾಕಷ್ಟು ಸಮಸ್ಯೆ ಮಾಡ್ತೈತಿ, ಲಾಸ್ಟ್ ಹಿಡಿಯಬೇಕಾದ್ರೆ ಸಮಸ್ಯೆ ಮಾಡ್ತೈತಿ.
ಹ್ಞೂ ಅಣ್ಣ, ಸಿಕ್ಕಾಪಟ್ಟೆ ಸಮಸ್ಯೆ.
ಅಂದ್ರೆ ಭಾಳ ರ್ಯಾಶ್ ಐತೆ ಹೋರಿ.
ಹಾ, ಸಿಕ್ಕಾಪಟ್ಟೆ ರಶ್ ಇದೆ ಅಣ್ಣ.
ಈಗ ಮತ್ತ ಈಗ ಬಹುಮಾನಕ್ಕ ಹಬ್ಬಕ್ಕೆ ಹಾಕಿದಾಗ ನಿಮಗೆ ಸಪ್ರೇಟ್ ಆಗಿ ಗೇಟ್ನಾಗ ಬಿಡ್ತಾರಲ್ಲ, ಅದು ಹೆಂಗ್ ಅವಕಾಶ ತಗೊಳತ್ತೀರಿ ಅನ್ನೋದು?
ಹಾ ಅಣ್ಣ. ಇಲ್ಲ ಅಣ್ಣ, ಅವ್ರು ಕ್ರೇಜಿಗೆ ಅವರೇ ಬೇಕು ಅಂದ್ರೆ ನಾವ್ ಅಷ್ಟೇ ಹಾಕೋದು, ಕೇಳ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್.
ಬಿಡಿಸ್ತೀವಿ ಅಂದ್ರೆ ಅಷ್ಟೇ ಹೋಯ್ತೇವೆ, ಇಲ್ಲ ಅಂದ್ರೆ ಇಲ್ಲ ಅಣ್ಣ.
ಹ್ಮ್.
ಅಣ್ಣ, ಇಲ್ಲ, ಸುಮಾರು ಕಡೆ ಅವರೇ ಕರ್ಸ್ ಹಬ್ಬ ಮಾಡಿದ್ದಾರೆ.
ಈಗ ಮತ್ ಲಾಸ್ಟಿಗೆ ಹಿಡಿಯಬೇಕಾದ್ರೆ ಯಾವ ತರ ಇರ್ತೈತಿ ಅಂತ?
ಹಂದಿ ಬಲ್ಲೆ ಅಣ್ಣ.
ಅದು ಸಿಗ್ಲಿಲ್ಲಪ್ಪ ಅಂದ್ರ?
ಸಿಗ್ಲಿಲ್ಲಪ್ಪ ಅಂದ್ರೆ ಅವ್ರ ಹತ್ರ ಇದ್ದಾಗ ಫುಲ್ ರ್ಯಾಶ್ ಇತ್ತು, ಅವ್ರನ್ನ ಯಾರನ್ನೂ ನಂಬಿದ್ದಿಲ್ಲ.
ಹಾ.
ಬಟ್ ಈಗ ನನ್ನ ಹತ್ರ ಬಂದು ಬಹಳ ದಿನ ಆಗಿಲ್ಲ ಅಣ್ಣ, ನಾಲ್ಕು ತಿಂಗಳು ಆಯ್ತು ಅಷ್ಟೇ ನಾವು ತಗೊಂಬಂದು.
ಹಾ.
ಈಗ ಸ್ವಲ್ಪ ನಂಬ್ತಿದೆ ಅಣ್ಣ, ಇವಾಗ ಹಗ್ಗ ಪಗ್ಗ ಹಾಕಕ್ ಸುಮ್ನಿರತ್ತೆ ದೂರ ಹೋದಾಗ.
ಹಾ.
ಮೊನ್ನೆನೂ ಅಷ್ಟೇ ಅರ್ಶನಗುಪ್ಪೆಲಿ ಎರಡನೇ ರೌಂಡ್ ತಪ್ಪಿಸ್ಕೊಂತು ಬಲೆಗೆ.
ಹಾ.
ರಾತ್ರಿ ಏಳುವರೆಗೆ ನಾವೇ ಹಿಡ್ದಿದ್ದು, ಹುಡುಗರು ಅಷ್ಟ್ರು ಇದ್ವಿ, ಯಾರನ್ನೂ ಹತ್ರ ಬಿಡ್ಕೊಂತಿದ್ದಿಲ್ಲ.
ಹಾ.
ನಾನೇ ಸ್ವಲ್ಪ ಧೈರ್ಯ ಮಾಡಿ ಹಿಡ್ಕೊ ಬಂದ್ವಿ ಅಣ್ಣ ಹಗ್ಗ ಹಾಕಿ.
ಅಂದ್ರೆ ಜೊತೆ ಹೋರಿ ಏನಾದ್ರು ರೆಡಿ ಮಾಡ್ಯಾರ ಅಥವಾ ಸಿಂಗಲ್ ಆಗಿ ಒಂದೇ ಹೋರಿ ಮೇಯಿಸ್ತಾ ಇದ್ದೀರಾ?
ಇಲ್ಲ ಅಣ್ಣ, ಅದು ಯಾವ ಹೋರಿನೂ ನಂಬಲ್ಲ ಅಣ್ಣ.
ಹ್ಮ್.
ಹಂಗ್ ಹೋರಿ ನಂಬೋದಾಗಿದ್ರೆ ತಳಕೆಟ್ ಪಾಳ್ಯದಲ್ಲಿ ಹಚ್ಬಿಡ್ತಿದ್ವಿ.
ಹಾ ಹಾ.
ಯಾವ ಹೋರಿನೂ ನಂಬಲ್ಲ. ಒಂದೆರಡು ಹಬ್ಬದಲ್ಲಿ ನೋಡಿದ್ವಿ ತಳಕೆ ಹಾಕಿ, ತಳಕೆ ಹೋರಿನೇ ಹೊತ್ತು ಬಿಡತ್ತಣ್ಣ.
ಹಾ. ಹ್ಮ್.
ಹಾ.
ಅಂದ್ರೆ ಈ ಹೋರಿ ಮೊದ್ಲು ಎಲ್ಲಿತ್ತು ಅಂತ?
ಮೊದ್ಲು ಪ್ರಾಪರು ಕನ್ಯಾಕುಮಾರಿ.
ಆ, ಕನ್ಯಾಕುಮಾರಿ ಮದುರೈ.
ಕನ್ಯಾಕುಮಾರಿಯಿಂದ ಹುಬ್ಳಿಯರ್ ತಗೊಬಂದ್ರು.
ಮದುರೈ ಜಲ್ಲಿಕಟ್ಟು ಮಾಡ್ತಾರಲ್ಲ, ಆ ಕಡೆಯಿಂದ ಬಂದಿರೋದು.
ಹಾ ಹಾ ಅಣ್ಣ, ಆ ಕಡೆದೆ ಅದು.
ಹಾ.
ಹುಬ್ಳಿಯರ್ ತಗೊಬಂದ್ರು, ಅವರೊಂದು ನಾಲ್ಕು ವರ್ಷ ಹಬ್ಬ ಮಾಡಿದ್ರು.
ಹ್ಮ್.
ಈಗ ಅವರು ಸ್ವಲ್ಪ ರಿಸ್ಕ್ ಆಗಿ ಅವ್ರದ್ದೇನೇನೋ ಪರ್ಸನಲ್ ಪ್ರಾಬ್ಲಮ್ ಬಂದು ಬೇರೆಯವ್ರಿಗೆ ಮಾರಕ್ ಹೊರಟಿದ್ರು.
ಹ್ಮ್. ಹ್ಮ್.
ಹಾ ಅಣ್ಣ, ಮತ್ತೆ ಅದು ಅವರು ಸ್ವಲ್ಪ ಅಣ್ಣರೇ ಆಗ್ಬೇಕು ನಮಿಗೂನು ಪರಿಚಯ, ಬಹಳ ವರ್ಷದಿಂದ ಪರಿಚಯ, ಒಂದ್ ಹತ್ತು ವರ್ಷದಿಂದ.
ಹ್ಮ್. ಹ್ಮ್.
ಮತ್ ಬೇರೆಯವ್ರಿಗೆ ಏನ್ ಮಾರೋದ್ ಬೇಡ, ಅದೇನ್ ನಾವೇ ಕೊಡ್ತೀವಿ, ನಾವೇ ಹಿಡ್ಕೊಂಡ್ ಬರ್ತೀವಿ ಅಂದೆ ಮಾತಾಡ್ಕೊಂಡು ಹಿಡ್ಕೊಂಡ್ ಬಂದಿದೀವಿ.
ಈಗ ಮನ್ಯಾಗ ನೀವು ಅಂತ ಭಾಳ ರ್ಯಾಶ್ ಐತಿ ಅನ್ನೋ ಹೋರಿನ ಯಾವ ತರ ಮೇಂಟೈನ್ ಮಾಡ್ತೀರಿ? ಅದು ಅಕಸ್ಮಾತ್ ನೀವು
ಮನೆಗೆ ಅಂದ್ರೆ ಅಣ್ಣ, ನನ್ನ ಒಬ್ಬನಿಗೆ ನಂಬೋದು.
ಹ್ಮ್.
ಇದುವರೆಗೂ ನಿಮ್ ಮನೆಗೆ ಯಾರನ್ನೂ ಹತ್ರನೂ ಬಿಡ್ಕೊಳ್ಳಲ್ಲ ಅಣ್ಣ.
ಹಾ.
ಹಾ, ಮನೆಗೆ ಒಬ್ಬನ್ ಬಿಟ್ರೆ ಯಾರು ಬಿಚ್ಚಂಗಿಲ್ಲ, ಕಟ್ಟಂಗಿಲ್ಲ. ಮೇವ್ ಪಾವ್ ಹಾಕಕ್ಕೆಲ್ಲ ಸುಮ್ನೆ ಇರತ್ತೆ ಬೇರೆಯವರಿಗೆ.
ಈಗ ಅಖಾಡದಲ್ಲಿ ಸ್ಪೀಡ್ ಅಂತ ಸ್ಪೀಡ್ ಹೋರಿ ಅಂತ ನಾವು ನೋಡಿದೇವೆ ಅದನ್ನ.
ಹಾ ಅಣ್ಣ.
ಇಷ್ಟ ಸ್ಪೀಡ್ನಾಗ ಇಂಥ ಅಖಾಡ ದಾಟ್ತು ಅಂತಕ್ಕಂಥದ್ದು ಏನಾದ್ರು ಒಂದು ಲೆಕ್ಕಾಚಾರ ಐತೆ?
ಮೊನ್ನೆ ಒಂದು ಮೂರಿಂದ ಮೂರುವರೆ ಸೆಕೆಂಡ್ ಇದೆ ಅಣ್ಣ, ವಿಡಿಯೋ ಇದೆ ಬೇಕಾದ್ರೆ, ಒರಿಜಿನಲ್ ವಿಡಿಯೋ.
ಹಾ.
ಅರ್ಶನಗುಪ್ಪೆ ಮೂರಿಂದ ಮೂರುವರೆ ಸೆಕೆಂಡ್ ಒರಿಜಿನಲ್ ವಿಡಿಯೋನೇ ಫಸ್ಟ್ನೇ ರೌಂಡ್.
ಹಾ ಹಾ.
ಎರಡನೇ ರೌಂಡ್ ಒಂದ್ ಐದ್ ನಿಮಿಷ ನಿಂದ್ರುತ್ತಣ್ಣ ಆ ಕಡೆದಾಗ ಎಂಟ್ರೆನ್ಸ್.
ಹಾ.
ಫುಲ್ ರ್ಯಾಶ್ ಆಗಿ ಕಾಲ್ ಕೆದ್ರು ಅಂತ.
ಹ್ಮ್.
ಅದು ಹಬ್ಬ ಆತರ ನಿಲ್ದಲೆ ಮೂರ್ ವರ್ಷದ ಮೇಲಾಗಿತ್ತು. ಮೂರ್ ವರ್ಷದ ಹಿಂದೆ ನೋಡಿದ್ದೆ ಅಷ್ಟೇ ಆತರ ನಿಂತಿದ್ ನಾನು.
ಹಾ ಹಾ ಹಾ.
ಮತ್ತೆ ಮೊನ್ನೆ ಇದ್ರಲ್ಲಿ ಮತ್ತೆ ನಿಂತಿದೆ.
ಹ್ಮ್.
ಹಾ ಅಣ್ಣ, ನಿಂತ್ಕೊಂಡ್ರು ಅದೇ ಸ್ಪೀಡ್ ಮತ್ತೆ.
ಅಂದ್ರೆ ಈ ಆ, ಈ ಸ್ಪೀಡ್ನ ಈ ತಮಿಳ್ನಾಡಿನ ಸ್ಪೀಡ್ ಹೋರಿಗೆ ಹಬ್ಬಕ್ಕೆ ಹಾಕಿದಾರ, ಬಹುಮಾನ ಮಾಡ್ಬೋದಂತೀರ ಅಲ್ಲಿ?
ಮಾಡ್ಬೋದು ಅಣ್ಣ, ಬಟ್ ಇದನ್ನ ತಗೊಂಡೋಗಿ ಅಲ್ಲಿ ನಿಲ್ಸಿ ಬಿಡೋದು ಮಾಡೋದು ಆಗಲ್ಲ.
ಹಾ. ಹಾ ಹಾ ಹಾ
ಹಾ ಅಣ್ಣ, ಹೋದ್ಸಲಿ ಅವ್ರು ಒಯ್ದಿದ್ರು, ಸ್ಪೀಡ್ ಐತಿ ಅಂತಾನೆ ಕರ್ಸಿದ್ರು ಅವ್ರ ಹತ್ರ ಇದ್ದಾಗ.
ಹಾ.
ಬಟ್ ಬಿಟ್ಟಿದ್ರು ಒಂದ್ ರೌಂಡ್, ಅದ್ರಲ್ಲೂ ಯಾರನ್ನೋ ಡೆಡ್ ಮಾಡಿ ಮತ್ ಪರ್ಮಿಷನ್ ಕೊಡ್ಲಿಲ್ಲ ಆ ಕಡೆ ಇದನ್ನ.
ಹಾ ಹಾ.
ಹಾ ಅಣ್ಣ.
ಈಗ ನೆಕ್ಸ್ಟ್ ಮತ್ತೆ ಒಂದಷ್ಟು ಅದನ್ನ ಪಳಗಿಸಿ ಇನ್ನೊಂದಿಷ್ಟು ಹಬ್ಬಗಳು ಮಾಡ್ತಾ ಮಾಡ್ತೀರ ಅದ್ರಾಗ?
ಹಾ ಅಣ್ಣ, ಮಾಡ್ಬೇಕು ಹಬ್ಬ. ಮತ್ತೀಗ ಹದಿನೈದು ದಿನಕ್ಕೆ ಒಂದೊಂದ್ ಮಾಡ್ಲೇಬೇಕಾ?
ಹಾ.
ಈಗ ಅದು ಏನಂದ್ರೆ ಒಂದ್ ಹಬ್ಬ ಮಾಡ್ತಾ ಒಂದ್ ನಾಲ್ಕ್ ದಿನ ಮೇವು ತಿನ್ನಲ್ಲ ಅಣ್ಣ.
ಹಾ.
ಅದೇ ಸಮಸ್ಯೆ. ಅದ್ ಈಗ ಮತ್ತೆ ಈ ಮಂತ್ ಎಂಡ್ ಅಲ್ಲಿ ಹಾಕ್ಬೇಕು ಮತ್ತೆ.
ಈಗ ಅದಕ್ಕೆ ಹೋರಿಗೆ ಜೂಲ ಗಿಲ ಹೊಲಿಸಿ ಈಗ ಈ ಹಾವೇರಿ ಅರ್ಜುನ್ ತರ ಮಾಡಿ ಏನಾರ ಬಿಡ್ತಕ್ಕಂತ ಚಾನ್ಸಸ್ ಐತೆ?
ಹ್ಮ್. ಏನು ಹಾಕ್ಸ್ಕೊಳಲ್ಲ ಅಣ್ಣ ಅದು.
ಹಾ.
ಹಾಕ್ಸ್ಕೊಳೋದೊಂದು, ಆಮೇಲೆ ಹೊರಗ್ ಬೀಳತ್ತೆಲ್ಲ, ಹಾಕಕ್ಕೆ ಭಯ ಅಣ್ಣ. ಜೂಲ ಸಿಕ್ಕರೆ ಹೆಂಗಾಯ್ತು, ಸಿಗ್ಲಂಗಿದ್ರೆ ಊರಿಗೆ ಕಷ್ಟ ಅದು.
ಹಾ. ಹ್ಮ್ ಹ್ಮ್
ಹ್ಮ್. ಆಮೇಲೆ ಹಾಕೊಳ್ಳೋದು ಇಲ್ಲ ಅಣ್ಣ, ಜೂಲ ಹಾಕಿದ್ರೆ ಬರೇ ಮೈ ಮೇಲೆ ಒಂದ್ ಹಗ್ಗ ಬಿಗಿ ಹೊಡೆದ್ರೆ ನಿಲ್ಲಲ್ಲ, ಕುಣಿಯತ್ತೆ.
ಹ್ಮ್.
ಹಾ ಅಣ್ಣ, ಅದು ಹೂವನ ನಾವು ಆಟೋ ಮೇಲೆ ಹಾಕ್ದಾಗ ಹೊಟ್ಟೆ ಮೇಲೆ ಒಂದ್ ಪಟ್ಟಿ ಹೂವ ಹಾಕೋದಷ್ಟೇ, ಇಲ್ಲ ಕೊಬ್ಬರಿನೇ ಹಾಕ್ಬಿಡ್ತಿದ್ವಿ ಬೇಜಾನು.
ಹ್ಮ್. ಹ್ಮ್.
ಹಾ ಅಣ್ಣ.
ನೆಕ್ಸ್ಟ್ ಅದ್ರಾಗ ಯಾವ ತರ ಹಬ್ಬ ಹೊರ ಹಾಕ್ಬೇಕಂತ ಪ್ರಯತ್ನ ಮಾಡ್ತಾ ಇದೀರಿ?
ಏನಣ್ಣ?
ನೆಕ್ಸ್ಟ್ ಅದರಿಂದ ಯಾವ ತರ ಹಬ್ಬ ನಿರೀಕ್ಷೆ ಮಾಡ್ತಾ ಇದೀರಿ?
ಹಬ್ಬ ಅಂದ್ರೆ ಮೊನ್ನೆ ಮಾಡ್ತಲ್ಲ ಅಣ್ಣ, ಇಷ್ಟ್ ದಿನ ಆಗಿದ್ದ ಹಬ್ಬ ನಾವ್ ನೋಡಿಲ್ಲ. ಮೊನ್ನೆ ಮಾತ್ರ ಸ್ಟಾಪ್ ಮಾಡ್ತು. ಶಿಕಾರಿಪುರನು ಅಷ್ಟೇ, ಅವ್ರ ಹತ್ರ ಈ ತರ ಹಬ್ಬ ಮಾಡೇ ಇಲ್ಲ ಅದು.
ಹಾ ಹಾ ಹಾ.
ಹಾ ಅಣ್ಣ,
ಆ, ಕೊನೆಯದಾಗಿ ಹೋರಿ ಹಬ್ಬಕ್ಕೆ ಹೋರಿ ಹಬ್ಬದ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದಕ್ಕೆ ಅಣ್ಣ. ಏನ್ ಹೇಳೋಣ ಅಂದ್ರೆ ಹಿಂಗೆ ಸಪೋರ್ಟ್ ಕೊಡ್ತಾ ಇದ್ರೆ ಎಲ್ಲಾ ಹಬ್ಬಕ್ಕೂ ಹಾಕ್ತಿವಿ ಅಣ್ಣ. ಬಟ್ ಬಿಡಿಸ್ಬೇಕಣ್ಣ ಮೇನ್ ಅದನ್ನ ಮೇನ್ ಗೇಟ್ ಇಂದ.
ಹ್ಮ್ ಹ್ಮ್. ಹ್ಮ್.
ಅಂದ್ರೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದಾರೆ ಅಣ್ಣ ಅದಕ್ಕೆ. ನಾವ್ ಅದಕ್ಕೆ ಹೆಸರುನು ಚೇಂಜ್ ಮಾಡ್ಲಿಲ್ಲ.
ಹ್ಮ್.
ಈಗ ಹೆಸರು ಚೇಂಜ್ ಮಾಡಿದ್ರೆ ಹೋರಿನೂ ಬಿಡ್ಸಲ್ಲ ಅಂತ ಗೊತ್ತು ಅಣ್ಣ.
ಹ್ಮ್.
ಆ, ಅದ್ರ ಹೆಸರಲ್ಲೇ ಅದು ಗೊತ್ತಿದೆ, ಅದು ಗೇಟ್ ಮೇನ್ ಗೇಟ್ ಇಂದಾನೆ ಬಿಡೋದು ಅಂತ, ಹುಬ್ಳಿ ಹುಲಿ ಅಂತ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಕೌರವ ಸಾಮ್ರಾಜ್ಯದ ಹುಬ್ಬಳ್ಳಿ ಹುಲಿ ಅಂತ ಮಾಡ್ಕೊಂಡಿದೀವಿ.
ಹ್ಮ್.